ಈಗಿನ ಒಂದು ಸುಸಂದರ್ಭದಲ್ಲಿ ಸುರೇಶ್ ಪೂಜಾರಿ ಅವರು ನಮ್ಮೊಂದಿಗಿಲ್ಲ, ನಮ್ಮಿಂದ ಅಗಲಿದ್ದಾರೆ. ಆದರೆ ಅವರ ಮಗನಾದಂತಹ ಭರತ್ ಪೂಜಾರಿ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ನಮನ ಸಲ್ಲಿಸ್ತೇನೆ. ತಂದೆಯ ಮಾಡ್ಕೊಂಡು ಬಂದಂತಹ ಕರ್ತವ್ಯವನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಮ್ಮೊಂದಿಗೆ ಅವರು ನಿಂತಿದ್ದಾರೆ. ಅವರೊಂದಿಗೆ ಕೂಡ ನಾವು ಯಾವತ್ತೂ ಇರ್ತೀವಿ. ಸನ್ಮಾನ್ಯ ಅಶೋಕ್ ಪೂಜಾರಿ ಅವರ ಕಡೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ಕಾರ್ಯಕ್ರಮ ಮಾಡಿ ನಿಮ್ಮ ಕಾರ್ಯಕ್ರಮದಲ್ಲಿ ನಾನು ಇರ್ತೀನಿ. ಯಾಕೆ ಅಂತ ಹೇಳಿದ್ರೆ ಇಂಥ ಧೀಮಂತ ನಾಯಕ ನಮ್ಮ ಸಿಗಲಿಕ್ಕೆ ನಾವು ಪುಣ್ಯ ಮಾಡಿಕೊಂಡು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಅಶೋಕಣ್ಣನ ಬಗ್ಗೆ ತುಂಬಾ ಹೇಳ್ಬೇಕಂತ ಇಷ್ಟದ ಪೇಜ್ ಬರ್ಕೊಂಡು ಬಂದಿದ್ದೇನೆ, ಸಮಯದ ಅಭಾವ ಇದೆ ಅನ್ಸ್ತದೆ. ಒಂದೇ ಒಂದು ಸಣ್ಣ ತುಣುಕು ಹೇಳ್ತೇನೆ ನಾನು. ಇವರು ಯಾವ ರೀತಿಯ ಸಂಘಟನೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿಮಗೆಲ್ಲ ತಿಳಿದಿದೆಯೋ ಇಲ್ವೋ ಗೊತ್ತಿಲ್ಲ. ಗರಡಿ ಮಠದಲ್ಲಿ ಹೋಗಿ ಇವರು ಸಂಘಗಳನ್ನ ಕಟ್ಟಲಿಕ್ಕೆ ಮುಂದಾಗ್ತಿದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ ಪ್ರತಿಯೊಂದು ಗರಡಿಗೂ ವಿಸಿಟ್ ಮಾಡ್ತಾರೆ. ಇದು ಬರೀ ಕುಂದಾಪುರ ವ್ಯಾಪ್ತಿಗೆ ಮಾತ್ರ ಸಂಬಂಧಪಟ್ಟ ಗರಡಿ ಅಂತಲ್ಲ, ಅದನ್ನು ಬಿಟ್ಟು ಕೂಡ ಬೇರೆ ಬೇರೆ ಗರಡಿಗಳಿಗೆ ಹೋಗಿದ್ದೆ. ಆ ಗರಡಿಗಳಲ್ಲಿ ಹೋಗಿ ಅಲ್ಲಿ ಸಮಾಜ ಬಾಂಧವರುಗಳನ್ನ ಅವರನ್ನ ಕೂರಿಸ್ಕೊಂಡು ಅವರ ಆಗು ಹೋಗುಗಳನ್ನ ವಿಚಾರಣೆ ಮಾಡುವಂಥದ್ದು, ಈ ತರ ತುಂಬಾ ಕಾರ್ಯಕ್ರಮಗಳನ್ನ ಅವರು ಮಾಡ್ತಾ ಇದ್ದಾರೆ. ತೆರೆಮರೆ ಕಾಯಿ ಅಂತ ಮಾಡ್ತಿದ್ದಾರೆ, ಅವ್ರು ಎಲ್ಲಿ ಕೂಡ ಹೇಳ್ಕೊಂಡಿಲ್ಲ. ನಾನು ಈಗ ಒಬ್ಬ ನಮ್ಮ ಸಮಾಜ ಬಾಂಧವರ ಹತ್ರ ಫೋನಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳ್ತಿದ್ರು, ಅಶೋಕ್ ಅಣ್ಣ ಒಂದು ಸಣ್ಣ ಒಂದು ಎಕ್ಸಾಂಪಲ್ ಕೊಡ್ತೇನೆ, ಅವ್ರು ಯಾವ ರೀತಿಯ ಕಾರ್ಯಗಳು ಮಾಡ್ತಿದ್ದಾರೆ ಅಂತ ಹೇಳಿ. ಹಿಲಿಯಾಣ ಅಂತ ಹೇಳುವಂತ ಒಂದು ಚಿಕ್ಕ ಊರು. ಆ ಹಿಲಿಯಾಣ ಅನ್ನೋ ಊರಿನಲ್ಲಿ ಒಂದು ಗರಡಿಗೆ ವಿಸಿಟ್ ಹೋಗ್ತಿರ್ತಾರೆ ಅವರು. ಹೋಗುವಾಗ ದಾರಿ ಸಿಗ್ಲಿಲ್ಲ. ದಾರಿ ಸಿಗದೆ ಇರುವಾಗ ಏನಾದ್ರೆ ಯಾರೋ ಒಂದು ಹೆಂಗಸು ಹರಿಬರಿಯಾಗಿ, ಅಂದ್ರೆ ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಗ್ತಾ ಇತ್ತು. ಹೋಗ್ತಾ ಇರೋ ಸಂದರ್ಭದಲ್ಲಿ ಅವ್ರು ಕಾರ್ ನಿಲ್ಸ್ಕೊಂಡು ಅವರ ಸಹಪಾಠಿಗಳು ಕೇಳ್ತಾರೆ, ಈ ಥರ ಗರಡಿಗೆ ಹೋಗ್ಲಿಕ್ಕೆ ಯಾವ ದಾರಿ ಅಂತ ಹೇಳಿ ಕೇಳುವಾಗ, ಗರಡಿಗೆ ಹೋಗೋದು ಯಾವ ದಾರಿ ಅಂತ ಕೇಳಿದ್ರೆ ಹೆಂಗಸು ಹೇಳಿ ನನಗೆ ಖುಷಿ ಆಗ್ತಾ ಇದೆ ಬಂಧುಗಳೇ. ಅವರ ಯಾವುದೇ ಒಳ್ಳೆಯ ಕಾರ್ಯಗಳು ಮಾಡಲಿ, ಅವರು ಯಾವ ಕಾರ್ಯಗಳು ಮಾಡ್ತಿದ್ರು ಅವರೊಂದಿಗೆ ನಾವು ನಿಲ್ತೇನೆ. ನಾನು ಇಡೀ ಸಮಾಜದ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ, ಅವರೊಟ್ಟಿಗೆ ನಿಂತ್ಕೊಳ್ಳುವ, ನಾನೊಬ್ಬನೇ ಅಲ್ಲ, ಇಡೀ ಸಮಾಜ ಅವರೊಟ್ಟಿಗೆ ನಿಂತ್ಕೊಳ್ಳುವ, ಇನ್ನೂ ಒಳ್ಳೊಳ್ಳೆ ಕಾರ್ಯಗಳಾಗಲಿಕ್ಕೆ ನಾವು ಆಸ್ಪದ ಮಾಡಿಕೊಡುವ ಅಂತ ಹೇಳಿ. ಈಗ ಮಾತಾಡ್ತಿರ್ಬೇಕಾದ್ರೆ ನಮ್ಮ ಮಂಜುಣ್ಣ ಹತ್ರ ಹೇಳ್ತಾ ಇದ್ರು, ಮಂಜುಣ್ಣ ನಿಮ್ಮ ಬಗ್ಗೆ ನಾನೇ ಹೇಳ್ತೆ. ಈಗ ಮಂಜುಣ್ಣ ಅವರು ಒಂದು ಒಳ್ಳೆ ಒಂದು ಕಂಪನಿಯನ್ನ ಬೈಂದೂರಿಗೆ ತರಲಿಕ್ಕಿದ್ದಾರೆ. ಅದರಲ್ಲಿ ಬೇಜಾರು ಮಾಡಬೇಡಿ ಮಂಜುಣ್ಣ, ನಿಮ್ಮ ಪರವಾಗಿ ನಾನು ಮಾತಾಡ್ತಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ನನ್ನ ಕಾಳಜಿ, ನೀವು ತರ್ತಕ್ಕಂತಹ ಒಂದು ಕಂಪನಿ ಏನಿದೆ MJ ಅಲ್ಲ ಅದು ಮಾನ್ವೀಯ, ಓಕೆ, ಮಾನ್ವೀಯ ಅಂತ ಒಂದು ಸಾಫ್ಟ್ವೇರ್ ಕಂಪನಿ ಅಂತ ತರ್ತಿದ್ದಾರೆ. ಅದರಲ್ಲಿ ಹೆಚ್ಚು ನಮ್ಮ ಬಿಲ್ಲವರಿಗೆ ಹೆಚ್ಚು ಇದನ್ನ ಕೆಲಸವನ್ನು ಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತಿದ್ದೇನೆ. ಅದೇ ರೀತಿಯಲ್ಲಿ ನಾನು ಕೂಡ ಮಂಜುಣ್ಣನೊಟ್ಟಿಗೆ ಸೇರಿಕೊಂಡು ನಾನು ಅವ್ರು ಕೇಳಬೇಕಾದ್ರೆ ನಾನು ಹೇಳುವಂತಿದ್ದೆ, ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಕುಂದಾಪುರ ಭಾಗದಲ್ಲಿ, ಬೈಂದೂರು ಭಾಗಗಳಲ್ಲಿ ನಾನು ಕೂಡ ಕಂಪನಿಯನ್ನು ಮಾಡಬೇಕಂತ ಒಂದು ಆಸೆಯನ್ನು ಇಟ್ಕೊಂಡಿದ್ದೇನೆ. ಆ ಕಂಪನಿಯಲ್ಲಾಗಿರ್ಬೋದು ನಮ್ಮ ಬಿಲ್ಲವ ಬಾಂಧವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ನಮ್ಮ ಬಿಲ್ಲವ ಬಾಂಧವರು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಉದ್ಯೋಗಗಳು ಬರಬೇಕಂತೇಳಿ ಆಸೆ ಪಡ್ತೇನೆ. ಅಶೋಕ್ ಅಣ್ಣ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಎಷ್ಟು ಹೇಳಿದ್ರು ಸಾಕಾಗ್ತಿಲ್ಲ, ಸಮಯದ ಅಭಾವ. ಹಾಗೆ ನಮ್ಮ ಗಣೇಶಣ್ಣ, ನಿನ್ನೆ ನಾನು ಆ್ಯಕ್ಚುಲಿ ಇವತ್ತು ನಾನು ಡೆಲ್ಲಿಯಲ್ಲಿ ಇರಬೇಕಿತ್ತು ಒಂದು ಟೆಂಡರ್ ಸಲುವಾಗಿ. ಅಶೋಕ್ ಅಣ್ಣನ ಒಂದು ಮುಗುಳ್ನಗೆಯ ಆಹ್ವಾನ ಹೇಗೆ ಅಂತ ಹೇಳಿದ್ರೆ, ಒಂದು ನಗ್ಕೊಂಡು ಕೇಳ್ತಾರೆ, ಒಂದು ಕಾರ್ಯಕ್ರಮ ಮಾಡ್ತಿದ್ದು ಬರ್ಬೋದಾ ಅಂತ ಹೇಳಿ. ಆ ನಗುವಿನ ಅಪ್ಪುಗೆ ಇತ್ತಲ್ಲ, ಬರಲೇಬೇಕಂತ ನನ್ನನ್ನು ಡೆಲ್ಲಿ ಕರ್ಕೊಂಡ್ ಬಂದಿದೆ.